ಜಾತಿ ದ್ವೇಷ, ಅಂತ್ಯಕ್ರಿಯೆಯಲ್ಲಿ ಮದುವೆ ಅಂತ್ಯ, ದುರಂತ ಕಂಡ ಪ್ರೀತಿ. ಮೃತದೇಹಕ್ಕೆ ಇಡಲಾಗಿದ್ದ ಸಿಂಧೂರ ಮತ್ತು ಅರಿಶಿಣವನ್ನ ತಾನೇ ಹಚ್ಚಿಕೊಂಡು ಮಂಗಳಸೂತ್ರ ಧರಿಸಿದ್ದಾರೆ. ಪ್ರೀತಿಸ್ತಾ ಇದ್ದಂಥ ಈ ಜೋಡಿ ಹಕ್ಕಿಗೆ ಸ್ವಂತ ಮನೆಯವರೇ ದ್ರೋಹ ಬಗ್ದಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ನಡೆದಂಥ ಒಂದು ಹೃದಯ ವಿದ್ರಾವಕ ಘಟನೆ ಇಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಗೆ ಒಳಗಾಗಿದೆ. ಮಗಳು ಪ್ರೀತಿಸ್ತಾ ಇದ್ದಂಥ ಯುವಕ ಅನ್ಯ ಜಾತಿಯವನು ಅಂತ ತಿಳಿದ ಪೋಷಕರು ಆತನನ್ನ ಬರ್ಬರವಾಗಿ ಹತ್ಯೆಗೈದ ಘಟನೆ ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ನಡೆದಿತ್ತು. ಪ್ರಿಯಕರನ ಅಂತ್ಯಕ್ರಿಯೆಯ ವೇಳೆ ಯುವತಿ ಆತನ ಮೃತದೇಹದ ಜೊತೆಗೆ ಮದುವೆ ಮಾಡಿಕೊಂಡಿರೋದು ಮನಕಲುಕುವಂತೆ ಮಾಡಿದೆ. ಪ್ರೀತಿ ಅಂದ್ರೇನೆ ಹಾಗೆ, ಅದು ಹೀಗಿರಬೇಕು, ಹೀಗೇ ಹುಟ್ಟಬೇಕು, ಇಂಥವ್ರ ಜೊತೆನೇ ಪ್ರೀತಿ ಆಗಬೇಕು ಅನ್ನೋ ಯಾವ ನಿಯಮಗಳು ಇಲ್ಲ. ಕೇವಲ ಮನಸ್ಸು ಮನಸ್ಸುಗಳು ಬೆರೆಯೋದಷ್ಟೇ ಇದಕ್ಕೆ ಗೊತ್ತಿರೋದು. ನಾವು ನೀವು ಹಲವಾರು ಲವ್ ಸ್ಟೋರಿಗಳನ್ನ ಕೇಳಿದ್ದೇವೆ, ನಮ್ಮ ನಿಮ್ಮ ನಡುವೆ ಇರೋದನ್ನ ನೋಡಿದ್ದೇವೆ. ಆದರೆ ಇವತ್ತು ನಾವು ಹೇಳ್ತಿರುವಂಥ ಈ ಲವ್ ಸ್ಟೋರಿ ಇವೆಲ್ಲಕ್ಕಿಂತಾನೂ ಮಿಗಿಲಾದದ್ದು. ಪ್ರೇಮಿಗಳು ಸತ್ರೆ ಪ್ರೀತಿ ಸಾಯತ್ತೆ ಅಂತಾರೆ. No, never. ಇಲ್ಲಿ ಪ್ರೇಮಿ ಸತ್ ಮೇಲೂ ಸಹ ಪ್ರೀತಿ ಗೆದ್ದಿದೆ. ಹೌದು, ಅಂಚಲ್ ಮತ್ತು ಸಕ್ಷಮ್ ಕಳೆದ ಕೆಲ ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಾ ಇದ್ರು. ಇಬ್ಬರು ಪರಸ್ಪರರ ಕುಟುಂಬಗಳನ್ನ ಒಪ್ಪಿಸಿ ಮದುವೆ ಆಗ್ಬೇಕು ಅಂತ ನಿರ್ಧರಿಸಿದ್ರು. ಆದ್ರೆ ಇವರ ಪ್ರೀತಿ ವಿಚಾರ ಯುವತಿ ಅಂಚಲ್ ಕುಟುಂಬಸ್ಥರಿಗೆ ತಿಳಿದು ಇದಕ್ಕೆ ವ್ಯಾಪಕ ವಿರೋಧ ವ್ಯಕ್ತಪಡಿಸ್ತಾರೆ. ಇಬ್ಬರ ಜಾತಿ ಬೇರೆ ಬೇರೆ ಆಗಿದ್ರಿಂದ ಯುವತಿ ಕುಟುಂಬಸ್ಥರು ಮದುವೆಗೆ ವ್ಯಾಪಕವಾಗಿ ವಿರೋಧಿಸಿದ್ರು. ಅಂಚಲ್ ಆಗಾಗ ಯುವಕ ಸಕ್ಷಮ್ ಮನೆಗೆ ಹೋಗ್ತಾ ಇದ್ದ ವಿಚಾರ ತಿಳಿದ ಕುಟುಂಬಸ್ಥರು ಆಕೆಯನ್ನ ಆತನ ಮನೆಗೆ ಹೋಗದಂತೆ, ಆತನನ್ನ ಭೇಟಿಯಾಗದಂತೆ ಎಚ್ಚರಿಸಿದ್ದಾರೆ. ಹಲವಾರು ಬೆದರಿಕೆಗಳ ಹೊರತಾಗಿಯೂ ಅಂಚಲ್ ಮತ್ತು ಸಕ್ಷಮ್ ತಮ್ಮ ಸಂಬಂಧವನ್ನ ಮುಂದುವರೆಸಿದ್ರು. ಈ ನಡುವೆ ಅಂಚಲ್ ಮತ್ತು ಸಕ್ಷಮ್ ಓಡಿ ಹೋಗಿ ಮದುವೆಯಾಗೋಕ್ಕೂ ನಿರ್ಧರಿಸಿದ್ರು. ಈ ವಿಚಾರ ತಿಳಿದ ಕುಟುಂಬಸ್ಥರು ಇವರಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ನಿರ್ಧರಿಸಿಯೇ ಬಿಟ್ಟಿದ್ರು. ಅದರಂತೆ ಯುವತಿ ತಂದೆ ಅಂಚಲ್ ಸಹೋದರ ಮತ್ತು ಆಕೆಯ ತಂದೆ ಸಕ್ಷಮ್ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಆತನ ಮೇಲೆ ಗುಂಡು ಹಾರಿಸಿದ್ದಾರೆ. ಆತನ ತಲೆಗೆ ಗುಂಡು ಹಾರಿಸಿ ಬಳಿಕ ಆತನ ತಲೆ ಮೇಲೆ ಕಲ್ಲನ್ನ ಎತ್ತಾಕಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಈ ಫೋಟೋದಲ್ಲಿರುವಂಥ ಹುಡುಗಿ ಅಳ್ತಿರೋದನ್ನ ನೋಡಿದ್ರೆ ಒಂದು ಕ್ಷಣ ನಮ್ಮ ಗಂಟಲ್ ಕಟ್ಟತ್ತೆ, ಹೃದಯನೂ ಭಾರ ಆಗತ್ತೆ. ಯಾಕಂದ್ರೆ ಇಲ್ಲಿ ಸತ್ತಿರೋದು ತನ್ನ ಪ್ರಾಣಕ್ಕಿಂತಾನೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಂಥ ಪ್ರೇಮಿ. ಈ ಪ್ರೇಮಿಯ ಶವದ ಮುಂದೆ ಎದೆಯೊಡೆದುಕೊಂಡು ಆಕೆ ಅಳ್ತಿದ್ದಾಳೆ. ಜೀವನವೆಲ್ಲ ಜೊತೆಯಾಗಿ ಸಾಕ್ತೀನಿ ಅಂತ ಹೇಳಿದ್ದವ ಕಣ್ಣ ಮುಂದೆ ಹೆಣವಾಗಿ ಮಲಗಿದ್ದಾನೆ. ಪ್ರೇಮಿ ಸಕ್ಷಮ್ ಈ ಅಂಚಲ್ನನ್ನ ಅನಾಥಳನ್ನಾಗಿ ಮಾಡಿ ಬಹುದೂರ ಸಾಗಿದ್ದಾನೆ. ಪ್ರೀತಿಸ್ತಾ ಇದ್ದಂಥ ಈ ಜೋಡಿ ಹಕ್ಕಿಗಳಿಗೆ ಸ್ವಂತ ಮನೆಯವರೇ ದ್ರೋಹ ಬಗ್ದಿದ್ದಾರೆ.
ಇನ್ನು ಪ್ರಿಯಕರ ಸಕ್ಷಮ್ ಕೊಲೆ ವಿಚಾರ ತಿಳಿತಾ ಇದ್ದಂತೆ ಆಘಾತಕ್ಕೊಳಗಾದಂಥ ಯುವತಿ ಅಂಚಲ್ ಆತನ ಅಂತ್ಯಕ್ರಿಯೆ ನಡೀತಾ ಇದ್ದಂಥ ಸ್ಥಳಕ್ಕೆ ಹೋಗಿ ಪ್ರಿಯಕರನ ಮೃತದೇಹ ನೋಡಿ ಗೋಳಾಡಿದಾಳೆ. ಅಲ್ಲದೆ ಆತನ ಮೃತದೇಹಕ್ಕೆ ಇಡಲಾಗಿದ್ದಂಥ ಸಿಂಧೂರ ಮತ್ತು ಅರಿಶಿಣವನ್ನ ತಾನೇ ಹಚ್ಚಿಕೊಂಡು ಮಂಗಳ ಸೂತ್ರವನ್ನು ಧರಿಸಿದಾಳೆ. ಆತನನ್ನ ವಿವಾಹವಾಗಿದ್ದೇನೆ, ಸೊಸೆಯಾಗಿ ಆತನ ಮನೆಯಲ್ಲೇ ಕೊನೆಯ ಉಸಿರಿರೋವರೆಗೂ ವಾಸಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದಾಳೆ. ಪ್ರೀತಿಗೆ ಜಾತಿ ಅಡ್ಡಿ, ಮರ್ಯಾದೆ ಹತ್ಯೆ ಬಳಿಕ ಸಾವಿಗೀಡಾದ ಯುವಕನ ಶವವನ್ನೇ ಮದುವೆಯಾಗಿದ್ದ ಯುವತಿ ಅಂಚಲ್ ತಮ್ಮ ಕುಟುಂಬವೇ ದ್ರೋಹವೆಸಗಿದ್ದು ಅವರನ್ನ ಜೈಲಿಗಟ್ಟದೆ ಬಿಡೋದಿಲ್ಲ ಅಂತ ಆಕ್ರೋಶ ಭರಿತರಾಗಿ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಸಕ್ಷಮ್ ಕೊಲೆ ಹಿಂದೆ ಇಬ್ಬರು ಪೊಲೀಸರ ಪಾತ್ರ ಇದೆ ಅಂತ ಕೂಡ ಆರೋಪಿಸಿರುವ ಅಂಚಲ್, ಧೀರಜ್ ಕೋಮಲ್ವಾರ್ ಮತ್ತು ಮಹಿತ್ ಅಸರ್ವರ್ ಎಂಬ ಇಬ್ಬರು ಪೊಲೀಸರು ತನ್ನ ಸಹೋದರನನ್ನ ಪ್ರಚೋದಿಸುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಕಿರಿಯ ಸಹೋದರ ಪೊಲೀಸ್ ಠಾಣೆಗೆ ಕರೆದೊಯ್ದು ಸಕ್ಷಮ್ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸುವಂತೆ ಕೇಳಿಕೊಂಡಿದ್ದ. ಅದೇ ದಿನ ಪೊಲೀಸರು ನನ್ನ ಸಹೋದರನನ್ನ ಸಕ್ಷಮ್ ಕೊಲ್ಲೋಕೆ ಪ್ರಚೋದಿಸಿದ್ರು. ನಿನ್ನ ಸಹೋದರಿಯ ಪ್ರಿಯಕರನನ್ನ ಯಾಕೆ ಕೊಲ್ಬಾರ್ದು ಅಂತ ಹೇಳಿದ್ರು. ಇದಕ್ಕೆ ನನ್ನ ಸಹೋದರರು ಕೂಡ ಸಂಜೆಯೊಳಗೆ ಆತನ ಕತೆ ಮುಗಿಸ್ತೇವೆ ಅಂತ ಹೇಳಿದ್ರು ಅಂತ ಹೇಳಿದಾಳೆ. ಇನ್ನು ಈತ ಸಾಯೋ ಮೊದಲು ಯುವತಿಯ ತಂದೆ ಜೊತೆಗೆ ನೃತ್ಯ ಮಾಡಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಯುವತಿಯ ತಂದೆ ಆತನ ಜೊತೆ ನೃತ್ಯ ಮಾಡಿದ್ದಲ್ಲದೆ ಊಟವನ್ನು ಕೂಡ ಮಾಡಿದ್ರು. ಹೌದು, ಯುವತಿಯ ತಂದೆ ಗಜಾನನ ಹಾಗೂ ಆತನ ಮಕ್ಕಳು ಈ ಕೊಲೆಗೆ ಕೆಲವು ದಿನಗಳ ಮುನ್ನ ಸಕ್ಷಮ್ ಜೊತೆಗೆ ಅಂಚಲ್ ತಂದೆ ಗಜಾನನ ಡ್ಯಾನ್ಸ್ ಮಾಡಿದ್ದಾರೆ. ಭೀಮ್ ಜಯಂತಿ ಎಂದು ಗಜಾನನ ಹಾಗೂ ಸಕ್ಷಮ್ ಜೊತೆಯಲ್ಲಿ ಡ್ಯಾನ್ಸ್ ಮಾಡಿರುವಂತಹ ವಿಡಿಯೋ ವೈರಲ್ ಆಗಿದೆ. ಆದ್ರೆ ಮನಸ್ಸಲ್ಲೇ ದ್ವೇಷ ತುಂಬಿಕೊಂಡಿದ್ದಂತಹ ಗಜಾನನ ತನ್ನ ಮಗಳು ಪ್ರೀತಿಸ್ತಾ ಇದ್ದಂತಹ ಹುಡುಗನನ್ನ ಕೊಲೆ ಮಾಡಿಬಿಟ್ಟಿದ್ದಾರೆ. ಹಲವು ವರ್ಷಗಳ ಪ್ರೀತಿ, ಉಭಯ ಕುಟುಂಬಗಳನ್ನ ಮನವೊಲಿಸುವಂಥ ಪ್ರಯತ್ನ, ಜಾತಿಯ ವಿರೋಧ ಇವೆಲ್ಲಾನು ಒಂದು ಕೊಲೆಯಲ್ಲಿ ಈಗ ಅಂತ್ಯ ಕಂಡಿದೆ. ಈ ಘಟನೆ ಭಾರತದ ಸಾಮಾಜಿಕ ರಚನೆಯಲ್ಲಿರುವಂತಹ ಜಾತಿ ವ್ಯವಸ್ಥೆಯ ಮೂಲಗಳನ್ನ ಬಹಿರಂಗಪಡಿಸುತ್ತೆ. ಜೀವಕ್ಕಿಂತ ಜಾತಿಯ ಮರ್ಯಾದೆ ಮುಖ್ಯ ಅನ್ನೋ ಮೂಢ ನಂಬಿಕೆ ಇಂಥ ಹತ್ಯೆಗಳನ್ನ ಪ್ರೇರೇಪಿಸುತ್ತೆ. ಹಾಗಾದ್ರೆ ಮರ್ಯಾದೆಗೇಡು ಹತ್ಯೆ ಅಂದ್ರೆ ಏನು? ಮರ್ಯಾದೆಗೇಡು ಹತ್ಯೆ ಅಂತಂದ್ರೆ ಒಂದು ಕುಟುಂಬ ಅಥವಾ ಒಂದು ಸಮುದಾಯದ ಮರ್ಯಾದೆಯನ್ನ ಕಾಪಾಡೋಕೆ ನಡೆಸುವಂತ ಒಂದು ಹತ್ಯೆ. ಇದು ಸಾಮಾನ್ಯವಾಗಿ ಜಾತಿ, ಧರ್ಮ, ಗೋತ್ರ ಅಥವಾ ಸಾಮಾಜಿಕ ನಿಯಮಗಳನ್ನ ಮೀರಿದ ಪ್ರೀತಿ ಅಥವಾ ಮದುವೆ ಕಾರಣದಿಂದ ಉಂಟಾಗತ್ತೆ. ಭಾರತದಲ್ಲಿ ಇದು ಮುಖ್ಯವಾಗಿ ಉತ್ತರ ಭಾರತದ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅಲ್ಲಿ ಖಾಪ್ ಪಂಚಾಯತ್ಗಳು ಅಂದ್ರೆ ಗ್ರಾಮೀಣ ನ್ಯಾಯಾಧೀಶರ ಸಂಘಗಳು ಇಂಥ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತೆ. ಈ ಹತ್ಯೆಗಳು ಸಾಮಾನ್ಯವಾಗಿ ಮಹಿಳೆಯರನ್ನ ಗುರಿಯಾಗಿ ಮಾಡತ್ತೆ, ಆದ್ರೆ ಪುರುಷರು ಸಹ ತುಂಬಾ ಸಂಖ್ಯೆಯಲ್ಲಿ ಬಲಿಯಾಗ್ತಾರೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದನ್ನ ಹತ್ಯೆಯಡಿ ಪ್ರಕರಣವನ್ನ ದಾಖಲು ಮಾಡಲಾಗತ್ತೆ. ಭಾರತದಲ್ಲಿ ಈ ಸಮಸ್ಯೆ ಐತಿಹಾಸಿಕವಾಗಿ ಜಾತಿ ವ್ಯವಸ್ಥೆಯ ಜೊತೆಗೆ ಸಂಬಂಧವನ್ನ ಹೊಂದಿದೆ. ಮನುಸ್ಮೃತಿ ಮತ್ತು ಇತರ ಗ್ರಂಥಗಳು ಜಾತಿ ಮೀರಿದ ಮದುವೆಗಳನ್ನು ನಿಷೇಧಿಸಿದೆ. ಇದು ಇಂದಿಗೂ ಸಹ ಕೆಲವು ಸಮುದಾಯಗಳಲ್ಲಿ ಪ್ರಭಾವ ಬೀರ್ತಾ ಇದೆ. ಆದರೂ ಆಧುನಿಕ ಭಾರತದಲ್ಲಿ ಇದು ಮಾನವ ಹಕ್ಕುಗಳ ಉಲ್ಲಂಘನೆ. ಸುಪ್ರೀಂ ಕೋರ್ಟ್ 2018ರಲ್ಲಿ ಶಕ್ತಿ ದಹರಾ ಪ್ರಕರಣದಲ್ಲಿ ಇಂತಹ ಹತ್ಯೆಗಳನ್ನ ಖಂಡಿಸಿ ರಾಜ್ಯ ಸರ್ಕಾರಗಳಿಗೆ ಮರ್ಯಾದೆಗೇಡು ಹತ್ಯೆಯನ್ನು ತಡೆಗಟ್ಟುವಂತೆ ಸೂಚನೆಯನ್ನೂ ಕೊಟ್ಟಿದೆ.
ಇನ್ನು ಭಾರತದಲ್ಲಿ ಮರ್ಯಾದಾಗೇಡು ಹತ್ಯೆಗಳ ಸ್ಥಿತಿ ಯಾವ ರೀತಿ ಇದೆ? ಇನ್ನು ಮರ್ಯಾದಾಗೇಡು ಹತ್ಯೆಯನ್ನ ಸಾಮಾನ್ಯ ಹತ್ಯೆಯಂತೆ ವರ್ಗೀಕರಿಸಲಾಗುತ್ತೆ. 2024ರಲ್ಲಿ NCRB ಡೇಟಾದ ಪ್ರಕಾರ ಭಾರತದಲ್ಲಿ 251 ಮರ್ಯಾದಾಗೇಡು ಹತ್ಯೆ ಪ್ರಕರಣಗಳು ದಾಖಲಾಗಿದೆ. ಇದು 2023ರ 220ಕ್ಕಿಂತ 14% ಹೆಚ್ಚು. ಆದರೆ ಈ ಸಂಖ್ಯೆ ದಾಖಲಾಗಿರೋ ಪ್ರಕರಣಗಳು ಮಾತ್ರ. ಸೊ ನಿಜವಾದ ಸಂಖ್ಯೆ 500ಕ್ಕಿಂತ ಹೆಚ್ಚು ಇರಬಹುದು ಅಂತ ಮಾನವ ಹಕ್ಕು ಸಂಸ್ಥೆಗಳು ಹೇಳ್ತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಈ ಜಾತಿ ಪೀಡಿತ ಸಮಾಜವಾಗಿರೋದ್ರಿಂದ ಅನೇಕ ಪ್ರಕರಣಗಳು ಪೊಲೀಸ್ ಹಾಗೂ ನ್ಯಾಯಾಲಯದಲ್ಲಿ ದಾಖಲಾಗೋದೇ ಇಲ್ಲ. ಒಂದ್ ವೇಳೆ ದಾಖಲಾದ್ರೂ ಸಹ ನ್ಯಾಯಬದ್ಧ ರೀತಿಯಲ್ಲಿ ಪ್ರಕರಣಗಳು ನಡೆದು ಸೂಕ್ತ ಸಾಕ್ಷ್ಯಗಳು ಸಿಕ್ಕಿ ಆರೋಪ ಸಾಬೀತಾಗಬೇಕು. ಈ ಬಗ್ಗೆ ಅಧಿಕೃತ ಅಂಕಿಅಂಶಗಳು ಲಭ್ಯವಿಲ್ಲವಾದರೂ ಸಹ ಮರ್ಯಾದಾಗೇಡು ಹತ್ಯೆಗಳ ಸಂಬಂಧ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತಾ ಇರುವಂತಹ ಪ್ರಮಾಣ ಕೂಡ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ವಿಶೇಷ ಕಾನೂನು ಜಾರಿ ಮಾಡಬೇಕು ಅನ್ನೋ ಒತ್ತಾಯ ಹಲವು ವರ್ಷಗಳಿಂದ ಕೇಳ್ಬರ್ತಾನೆ ಇದೆ. ಆದರೆ ಈ ದಿಕ್ಕಿನಲ್ಲಿ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಒಂದು ದೃಢವಾದ ಹೆಜ್ಜೆಯನ್ನು ಇಟ್ಟಿಯೇ ಇಲ್ಲ. ಪಿತೃ ಪ್ರಧಾನ ಸಂಸ್ಕೃತಿ ಮತ್ತು ಜಾತಿ ತಾರತಮ್ಯ ಹೆಚ್ಚಿರುವಂತಹ ಪ್ರದೇಶಗಳಲ್ಲಿ ಇಂತಹ ಹತ್ಯೆಗಳು ಹೆಚ್ಚಾಗಿ ನಡೀತಾ ಇದೆ. ಉತ್ತರ ಪ್ರದೇಶ್, ಬಿಹಾರ್, ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಮಧ್ಯಪ್ರದೇಶ್, ಜಾರ್ಖಂಡ್, ದೆಹಲಿ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಕ್ರಮವಾಗಿ ಮೊದಲ 10 ಸ್ಥಾನವನ್ನ ಪಡ್ಕೊಂಡಿದೆ. ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ್, ಹರಿಯಾಣ ಮತ್ತು ಪಂಜಾಬ್ ಒಟ್ಟು 68.7% ಘಟನೆಗಳು ದಾಖಲಾಗತ್ತೆ. ಈ ಹತ್ಯೆಗಳ ಹಿನ್ನೆಲೆಯನ್ನ ನೋಡಿದ್ರೆ ಇಲ್ಲಿ ಜಾತಿ ಅನ್ನೋ ಅಹಂಕಾರವೇ ಮುಖ್ಯವಾಗಿದೆ. ಭಾರತದಲ್ಲಿ 80% ಘಟನೆಗಳು ಈ ಜಾತಿ ಮೀರಿದ ಪ್ರೀತಿಯಿಂದ ಉಂಟಾಗ್ತಾ ಇದೆ. ಇನ್ನು ಕರ್ನಾಟಕ ತನ್ನ ಸಾಂಸ್ಕೃತಿಕ ವೈವಿಧ್ಯಕ್ಕೆ ಹೆಸರುವಾಸಿಯಾದರೂ ಸಹ ಈ ಜಾತಿ ವ್ಯವಸ್ಥೆಯ ಬೇರುಗಳು ಇನ್ನೂ ಆಳವಾಗಿ ಬೇರೂರಿದೆ. 2011ರಿಂದ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಮರ್ಯಾದಾ ಹತ್ಯೆಗಳು ನಡೆದಿದೆ. ಅವುಗಳಲ್ಲಿ 13ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜೀವವನ್ನ ಕಳ್ಕೊಂಡಿದ್ದಾರೆ. ಈ ಘಟನೆಗಳಲ್ಲಿ ಹೆಚ್ಚಿನವು ಇಂಟರ್ ಕ್ಯಾಸ್ಟ್ ಪ್ರೀತಿ ಅಥವಾ ವಿವಾಹದಿಂದ ಉಂಟಾಗ್ತಾ ಇದೆ. ಈ ಸಮಸ್ಯೆ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚು ಕಾಡತ್ತೆ. ಅಲ್ಲಿ ಫ್ಯೂಡಲ್ ಅಂದ್ರೆ ಜಮೀನ್ದಾರಿಕೆ ಮನೋಭಾವ ಇನ್ನೂ ಬದುಕಿದೆ. ಮಂಡ್ಯ, ಕೋಲಾರ, ಗದಗ, ಬಳ್ಳಾರಿ ಮುಂತಾದ ಜಿಲ್ಲೆಗಳು ಇಂಥ ಘಟನೆಗಳ ಹಾಟ್ಸ್ಪಾಟ್ಗಳಾಗಿದೆ. 2023ರಲ್ಲಿ ಕೋಲಾರ ಜಿಲ್ಲೆಯೊಂದರಲ್ಲೇ 3 ಮರ್ಯಾದಾಗೇಡು ಹತ್ಯೆ ಪ್ರಕರಣಗಳು ವರದಿಯಾಗಿತ್ತು. ಅದೇ ವರ್ಷ ರಾಜಧಾನಿ ಬೆಂಗಳೂರಲ್ಲೂ ಒಂದು ಪ್ರಕರಣ ದಾಖಲಾಗಿತ್ತು. 2017ರಲ್ಲಿ ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅಂತರ್ಧರ್ಮೀಯ ಮದುವೆಯಾಗಿದ್ದಕ್ಕೆ ಗರ್ಭಿಣಿಯನ್ನ ಆಕೆಯ ಕುಟುಂಬಸ್ಥರು ಕೊಂದಿದ್ರು. 2019ರಲ್ಲಿ ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನಲ್ಲಿ ಕುಟುಂಬಸ್ಥರ ವಿರೋಧದ ನಡುವೆ ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಒಂದು ಜೋಡಿಯನ್ನೇ ಕೊಲೆ ಮಾಡಿಬಿಟ್ಟಿದ್ರು. ಮರ್ಯಾದಾಗೇಡು ಹತ್ಯೆಯಂತಹ ಘಟನೆಗಳು ಒಂದು ಸ್ಪಷ್ಟ ಸಂದೇಶವನ್ನ ನೀಡುತ್ತೆ. ಜಾತಿ ಕಲ್ಪಿತ ಗಡಿಗಳು, ಮಾನವೀಯ ಭಾವನೆಗಳು ಇದನ್ನ ನಾಶ ಮಾಡ್ತಾ ಇದೆ ಅಂತ.
ಪ್ರೀತಿಸುವ ಹಕ್ಕನ್ನ ಕೇಳಿದ್ದಕ್ಕೆ ಜೀವವನ್ನ ಕಳ್ಕೊಂಡವರು ಹಲವಾರು ಜನ ಇದ್ದಾರೆ. ಜೀವಕ್ಕಿಂತ ಜಾತಿ ಮುಖ್ಯ ಆಯ್ತಾ ಅಂತ ಪ್ರಾಣ ಕಳ್ಕೊಂಡವರು ಪ್ರಶ್ನೆ ಮಾಡ್ತಿದ್ದಾರೆ. ನಿರ್ದಯವಾಗಿ ಹೇಳೋದಾದ್ರೆ ಇಲ್ಲವೇ ಇಲ್ಲ. ಪ್ರೀತಿಯು ಜಾತಿಗಳನ್ನ ಮೀರಿ ಹೋಗ್ಬೇಕು ಮತ್ತು ಸಮಾಜ ಈ ಕ್ರೂರತೆಯನ್ನ ನಿಲ್ಲಿಸಲೇಬೇಕು. ಭಾರತದಲ್ಲಿ ಮರ್ಯಾದೆಗೇಡು ಹತ್ಯೆಗಳಿಗೆ ವಿಶೇಷ ಕಾನೂನು ಇಲ್ಲ. ಆದರೆ IPC section 302 ಹತ್ಯೆಯ ಅಡಿ ಇದು ಕಾಯ್ದೆ ಆಗತ್ತೆ. ಸೊ ಸುಪ್ರೀಂ ಕೋರ್ಟ್ 2023ರಲ್ಲಿ ರಾಜ್ಯಗಳಿಗೆ ಇಂಥ ಪಂಚಾಯತ್ಗಳನ್ನ ನಿಷೇಧಿಸೋಕೆ ಸೂಚಿಸಿದೆ. ಸುಧಾರಣೆಗಾಗಿ ಜಾಗೃತಿ ಕಾರ್ಯಕ್ರಮಗಳು ಮತ್ತು ಶಿಕ್ಷಣ ಹಾಗೂ ಕಟ್ಟುನಿಟ್ಟಾದ ಕಾನೂನಿನ ಅಗತ್ಯತೆ ಕೂಡ ಇದೆ. ನಾಂದೇಡ್ ಘಟನೆ ಭಾರತೀಯರ ಆತ್ಮಸಾಕ್ಷಿಗೆ ಪ್ರಶ್ನೆಯನ್ನ ಕೇಳ್ತಾ ಇದೆ. ಜಾತಿ ವ್ಯವಸ್ಥೆಯ ಆಳ್ವಿಕೆ ಜೀವಗಳನ್ನ ಬಲಿಯಾಗಿಸ್ತಾ ಇದೆ. ಉತ್ತರ ಪ್ರದೇಶದಂಥ ರಾಜ್ಯಗಳಲ್ಲಿ ಹೆಚ್ಚಿನ ಘಟನೆಗಳು ಸಾಮಾಜಿಕ ಬದಲಾವಣೆಯ ಅಗತ್ಯವನ್ನ ತೋರಿಸುತ್ತೆ. ಸೊ ನಾವು ಒಗ್ಗಟ್ಟಾಗಿ ನಿಂತು ಪ್ರೀತಿಯನ್ನ ಜಾತಿಗಿಂತ ಮೇಲಿಟ್ಟು ಇಂಥ ದುರಂತಗಳನ್ನ ತಡಿಬೇಕಾಗಿದೆ. ಇಲ್ಲ ಅಂತಂದ್ರೆ ಇನ್ನೂ ಹಲವು ಪ್ರೀತಿಗಳು ಕೊಲೆಯಲ್ಲಿ ಮರೆಯಾಗಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.